ಶಿರಾ ತಾಲೂಕಿನ ಮದ್ದಕ್ಕನಹಳ್ಳಿ ಕಲ್ಲುಕುಟಿಕರ ಸಹಕಾರ ಸಂಘದ ಹದಿಮೂರು ನಿರ್ದೇಶಕರ ಸ್ಥಾನಗಳ ಪೈಕಿ ಹನ್ನೊಂದು ಪುರುಷ ಹಾಗೂ ಎರಡು ಮಹಿಳಾ ನಿರ್ದೇಶಕರ ಸ್ಥಾನಕ್ಕೆ ಇಂದು ಚುನಾವಣೆ ನಡೆಯಿತು. ಇದು ಮದ್ದಕ್ಕನಹಳ್ಳಿ ಗ್ರಾಮದ ಎಷ್ಟೋ ಕಲ್ಲುಕುಟಿಕರ ಬಡ ಕುಟುಂಬಸ್ಥರಿಗೆ ಸಂತಸ ತಂದಿದೆ. ಸಾವಿರಾರು ಕಲ್ಲುಕುಟಿಕರ ಕುಟುಂಬಗಳು ಈ ಕಲ್ಲು ಗಣಿಗಾರಿಕೆ ನಂಬಿ ಜೀವನ ನಡೆಸುತ್ತಿದ್ದು, ಕಾರಣಾಂತರಗಳಿಂದ ಬಹುವರ್ಷಗಳಿಂದ ಈ ಭಾಗದ ಜನತೆ ಕೆಲಸ ಇಲ್ಲದೆ ವಲಸೆ ಹೋಗುವ ಸ್ಥಿತಿ ನಿರ್ಮಾಣವಾಗಿತ್ತು. ಗ್ರಾಮದ ಕೆಲ ಪ್ರಮುಖರ ಹೋರಾಟದ ಬಳಿಕ ಇಂದು ಮದ್ದಕ್ಕನಹಳ್ಳಿ ಕಲ್ಲುಕುಟಿಕರ ಸಹಕಾರ ಸಂಘಕ್ಕೆ ಚುನಾವಣೆ ನಡೆಯಿತು. ಮುಂದಿನ ದಿನಗಳಲ್ಲಿ ಈ ಸಂಘ ಹಾಗೂ ಕಲ್ಲುಕುಟಿಕರ ಸಾವಿರಾರು ಕುಟುಂಬಗಳ ಅಭಿವೃದ್ಧಿಗೆ ಈ ಚುನಾವಣೆ ಮೂಲಕ ನಿರ್ದೇಶಕರಾಗಿ ಆಯ್ಕೆಯಾದ ಅಭ್ಯರ್ಥಿಗಳು ಶ್ರಮಿಸಲಿದ್ದಾರೆ ಎಂದು ಗ್ರಾಮದ ಕಾಶಿನಾಥ್, ಮಧು, ಸೂರಿ ಮಾಧ್ಯಮಕ್ಕೆ ತಿಳಿಸಿದರು.
ಮಿತ್ರರಿಗೆ ನನ್ನ ಶುಭಾಶಯಗಳನ್ನು ಅರ್ಪಿಸ್ತಾ, ಈ ದಿನ ವಿಶೇಷವಾಗಿ ಹಲವಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಂತಹ ವಿಶ್ವವಿಖ್ಯಾತ ಸಿರಾಗ್ರೆ ಗ್ರನೈಟ್ಗೆ ಹೆಸರುವಾಸಿದಂಥ ಮದ್ದಕ್ಕನಹಳ್ಳಿಯ ಸಹಕಾರ ಸಂಘದ ಚುನಾವಣೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಏನು Karnataka minor mineral minerals and concession rules K M M C R ರೂಲ್ಸ್ನಲ್ಲಿ thirty one Z ಸಿಗೆ ಒಂದಷ್ಟು ಮಾರ್ಪಾಡು ತರಬೇಕಂತ ಹೇಳ್ಬಿಟ್ಟು ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಈ ಒಂದು ಆ್ಯಕ್ಟ್ನ ಪ್ರಕಾರ ಯಾರೆಲ್ಲ ಒಂದು ಲೀಸ್ಗಾಗಿ ಅರ್ಜಿಯನ್ನು ಹಾಕ್ತಾರೋ ಎಲ್ಲ ಸಮಾಜಗಳಿಗೆ ಪರಿಗಣನೆ ಮಾಡ್ಕೊರ್ತಕ್ಕಂಥ ದಿಶೆಯಲ್ಲಿ ಬೋವಿ ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ. ಇಂದು ಕುಲ ಕಸುಬನ್ನೇ ನಂಬಿರ್ತಕ್ಕಂಥ ಈ ಒಂದು ಸಮಾಜಕ್ಕೆ ತರ್ಟಿ ಒನ್ ಜೆಡ್ ಸಿ ಆ ಒಂದು ಕಾಲಂನ ಅಡಿಯಲ್ಲಿ ವಿಶೇಷವಾಗಿ ಮೀಸಲಾತಿಯನ್ನು ಕಲ್ಪಿಸಿಕೊಟ್ಟು ಸಮಾಜಕ್ಕೆ ಕುಲಕಸುಬನ್ನು ಮುನ್ ಏನು ಮುಂದುವರಿಸ್ಕೊಂಡೋಗ್ತಕ್ಕಂಥ ದಿಶೆಯಲ್ಲಿ ಇಡೀ ಸಮಾಜವನ್ನು ಸರ್ಕಾರ ಕೈ ಹಿಡಿಬೇಕು ಅಂತ ಹೇಳ್ತಾ, ಮಾನ್ಯ ಘನ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯನವರು ಮತ್ತು ಗಣಿ ಮತ್ತು ಭೂವಿಜ್ಞಾನ ಸಚಿವರಾಗಿರುವಂಥ ಎಸ್ ಎಸ್ ಮಲ್ಲಿಕಾರ್ಜುನ್ರವರಲ್ಲಿ ಕಳಕಳಿಯ ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೇವೆ.
ಸುಮಾರು ಎಂಟುನೂರಕ್ಕೂ ಹೆಚ್ಚು ಕಲ್ಲು ಕುಟಿಕರು ಮತದಾನದ ಹಕ್ಕು ಪಡೆದಿದ್ದು, ಹದಿಮೂರು ನಿರ್ದೇಶಕರ ಸ್ಥಾನಕ್ಕೆ ನಲವತ್ತು ಅಭ್ಯರ್ಥಿಗಳು ಚುನಾವಣಾ ಕಣದಲ್ಲಿದ್ದರು. ಮೂವತ್ಮೂರು ಪುರುಷ ಹಾಗೂ ಏಳು ಮಹಿಳಾ ಅಭ್ಯರ್ಥಿಗಳು ಮದ್ದಕ್ಕನಹಳ್ಳಿ ಕಲ್ಲುಕುಟಿಕರ ಸಹಕಾರ ಸಂಘದ ನಿರ್ದೇಶಕರ ಸ್ಥಾನದ ಚುನಾವಣೆಗೆ ಸ್ಪರ್ಧಿಸಿದ್ದು, ಗೆಲುವು ಯಾರ ಮುಡಿಗೆ ಎಂಬುದನ್ನು ಕಾದು ನೋಡಬೇಕಿದೆ. Ismail Zabiulla Khan, C T V news.